ಹಾಯ್ ಹೆಲೋ ಎಲ್ಲರಿಗೂ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಇವತ್ತು hassanಗೆ ಹೋಗೋಣ ಅಂತ. ಒಂದು 3 ಡೇಸ್ ರಜೆ ಇದೆ, ಮಕ್ಳಿಗೂ ಒಂದು ಸ್ವಲ್ಪ ದಿನ ರಜೆ ಇದೆ. ಒಂದು 3 ಡೇಸ್ ಅಲ್ಲಿ ಇದ್ಬಿಟ್ಟು ಬರೋಣ ಅಂತ. ಸೊ ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದೀವಿ. ನವ್ಯವ್ರು ಬರ್ತಿಲ್ಲ, ಸೊ ನಾವಿಬ್ಬರೇ ಹೋಗ್ತಾ ಇದೀವಿ. ನಾವು 3 ಜನನೇ ಹೋಗ್ತಾ ಇದೀವಿ.
ಬೆಂಗಳೂರಲ್ಲಿ ರಜಾ ಅಂತ ಗೊತ್ತಾಗ್ತಾ ಇದ್ರೆ ನೆಕ್ಸ್ಟು ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ BMTC ಬಸ್ನ hassanಗೆ ಬಿಡ್ತಾರೆ ಅಂತ. BMTC bus ಬಂದು ನಿಂತ್ಕೊಂಡಾಗ ನಾನು ಏ BMTC bus ಅಲ್ವಾ, hassanಗೆ ಎಲ್ಲೋಗುತ್ತೆ ಅಂದ್ಕೊಂಡೆ. ಅವ್ರು ನೋಡಿದ್ರೆ hassan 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 ಅಂತ ಕೂಗ್ತಾ ಇದ್ದಾರೆ.
ಹಾಯ್ ಆಲ್, ನೆನ್ನೆ ಬಸ್ ಹತ್ತಿದ್ ಬಿಟ್ರೆ ನೆಕ್ಸ್ಟ್ ಮಾರ್ನಿಂಗೇ ನಂಗೆ ಎಚ್ಚರ ಆಗಿದ್ದು. ಮನೆಗೆ ಬಂದು ಫುಲ್ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಈಗ ಅಮ್ಮ ದೋಸೆ ಮಾಡಿಕೊಟ್ಟಿದ್ರು, ಚೆನ್ನಾಗಿ ತಿಂದಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತ, ಇದಕ್ಕೆ ಮಠಕ್ಕೆ ವೇಟ್ ಮಾಡ್ಕೊಂಬಂದಿದ್ದೆ ಪಾಪ. ಫ್ರೆಂಡ್ ಇರೋ ತನಕ ನೋವು ಕಾಣಿಸಿಲ್ಲ, ಫ್ರೆಂಡ್ ಹೋದ್ಮೇಲೆ ಕುಂಟಕ್ ಸ್ಟಾರ್ಟ್ ಮಾಡ್ತಿದ್ದೆ. ಫ್ರೆಂಡು ಇರೋ ತನಕ ನಡ್ಕೊಂಡು ಓಡ್ಕೊಂಡು ಓಡಾಡ್ತಾ ಇತ್ತು, ಫ್ರೆಂಡ್ ಹೋದ್ಮೇಲೆ ಕುಂಟ್ತಾ ಇತ್ತು. ಹಾಕೋ ನೋಡಿ ಇಲ್ಲಿ ಹೆಂಗ್ ಕುಂಟ್ತಾ ಇದೆ ಅಂತ ಅದನ್ನು. ಅಯ್ಯೋ ಅಯ್ಯೋ ಅಯ್ಯೋ. ಮೇಡಮ್, ಈಗ ಕಾಲ್ ನೋವಿಲ್ವಾ ಮೇಡಮ್ ನಿಮ್ಗೆ? ಈಗ ನೋವ್ತಾ ಇಲ್ವಾ? ನಾ ಆಗ್ಲೇ ಬಂದ್ಬಿಟ್ಟು ಫುಲ್ ನೋವು, ನಂಗೆ ಕುಂಟ್ತಾ ಇದ್ದಾಳೆ, ನನ್ಗೆ ನಡಿಯಕ್ ಆಗ್ತಿಲ್ಲ ಅಂತ. ಈಗ ಆರಾಮಾಗಿ. ನಾನ್ ಇಷ್ಟೊಂದ್ ಜನ ಇರ್ತಾರೆ ಅನ್ಕೊಂಡಿರ್ಲಿಲ್ಲ.
ಜನನು.
ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನಾವು ನಮ್ಮ ಅತ್ತೆ ಮಾವನ ಮನೆಗೆ ಹೋಗಿದ್ವಿ. ನಮ್ಮ ಅತ್ತೆ ಮಾವನ ನೋಡ್ಕೊಂಬರೋಣ ಅಂತ. ಮಾವನ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದಿದ್ರು. ಮಾವಂಗೆ ಹುಷಾರಿರಲಿಲ್ಲ. ಆ್ಯಂಡ್ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ, ಅಂದರೆ ನಾವು ಮಠದಲ್ಲಿ ಊಟ ಮಾಡೋಕ್ಕಾಗಿರಲಿಲ್ಲ. ಸೊ ಅಲ್ಲೇ ಬಂದು ಅತ್ತೆ ಮನೇಲಿ ಅತ್ತೆ ಬಿಸಿಬೇಳೆ ಬಾತ್ ಮಾಡಿದ್ರು, ಸಕ್ಕತ್ತಾಗಿತ್ತು. ಅದನ್ನು ಊಟ ಮಾಡಿಕೊಂಡು, ಇದು ರಾಜ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಸಾಕ್ತಾ ಇದ್ದಾರೆ 3 ಇಯರ್ಸಿಂದ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದ್ರ ಜೊತೆ ಆಟ ಆಡ್ಕೊಂಡಿದ್ವಿ. Thank you so much. ಯಾರೆಲ್ಲ ನನ್ನ ವೀಡಿಯೋನ ಇದೇ ಥರ ನೋಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಹೋಗಿ ನನ್ನ ಓಲ್ಡ್ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. Thank you all.